ಒನಕೆ ಓಬವ್ವ ಶೌರ್ಯ ಯುವ ಪೀಳಿಗೆಗೆ ಪ್ರೇರಣೆ ತಹಸೀಲ್ದಾರ್ ಬಿಕೆ ಶ್ವೇತಾರ್ ಅವರು ವಿವರಿಸಿದರು ಚೇಳೂರು ಒನಕೆ ಓಬವ್ವ ಅವರ ತ್ಯಾಗ ಮತ್ತು ಶೌರ್ಯ ಯುವ ಪೀಳಿಗೆಗೆ ಸದಾ ಪ್ರೇರಣೆಯಾಗಬೇಕು ಎಂದು ತಹಸೀಲ್ದಾರ್ ಬಿಕೆ ಶ್ವೇತಾರ್ ಅವರು ಅಭಿಪ್ರಾಯಪಟ್ಟರು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಮಂಗಳವಾರ ಒನಕೆ ಓಬವ್ವ ಜಯಂತಿಯನ್ನು ಆಚರಿಸಲಾಯಿತು ಕಾರ್ಯಕ್ರಮದಲ್ಲಿ ಒನಕೆ ಓಬವ್ವ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ನಂತರ ಮಾತನಾಡಿದ ತಹಶೀಲ್ದಾರ್ ಬಿ ಕೆ ಅವರು ಹೈದರಲ್ಲಿ ಚಿತ್ರದುರ್ಗದ ಮೇಲೆ ಆಕ್ರಮಣ ಮಾಡಿದಾಗ ಕೋಟೆಯ ಕಿಂಡಿಯ ಮೂಲಕ ಒಳನುಗ್ಗಲು ಪ್ರಯತ್ನಿಸುತ್ತಿದ್ದ ಶತ್ರು ಸೈನಿಕರನ್ನು ಓಬವ್ವ ಅವರು ಒನಕೆಯನ್ನು ಅಸ್ತ್ರವಾಗಿ ಬಳಸಿ ಕೊಂದ ಕಥೆಯನ್ನು ವಿವರಿಸಿದರು ಓಬವ್ವ ಅವರಂಥ ದಿಟ್ಟ ಮಹಿಳೆಯರ ಆದರ್ಶಗಳನ್ನು ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದರು ದಲಿತ ಮುಖಂಡ ಜಿ ನರಸಿಂಹಪ್ಪ ಮಾತನಾಡಿ ಓಬವ್ವ ಅವರ ದಿಟ್ಟತನವು ಕಷ್ಟದ ಸಂದರ್ಭಗಳಲ್ಲಿ ನಿರ್ಭೀತರಾಗಿ ನಿಲ್ಲಲು ಸ್ಫೂರ್ತಿಯಾಗಿದೆ ಅವರು ಗ್ರಾಮದಲ್ಲಿ ದಲಿತ ಸಮುದಾಯಗಳಿಗೆ ಸ್ಮಶಾನ ಭೂಮಿಯ ಕೊರತೆ ಇದ್ದು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವ ಜಾಗವನ್ನು ನೂತನ ತಹಸೀಲ್ದಾರ್ ಅವರು ಕೂಡಲೇ ಗುರುತಿಸಿ ತೆರವುಗೊಳಿಸಲು ಮುಂದಾಗಬೇಕು ಎಂದು ಆಗ್ರಹಿಸಿದರು ವಕೀಲ ರಾಮಾಂಜನೇಯ ಅವರು ವೀರ ವನಿ ವನಿತೆ ವನಕೆ ವೊಬ್ಬವ್ವ ಅವರ ಜೀವನ ಚರಿತ್ರೆಯ ಕುರಿತು ಮಾತನಾಡಿದರು ಚೇಳೂರು ತಾಲೂಕು ಗಡಿ ಭಾಗವಾಗಿದ್ದರಿಂದ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ ಇದನ್ನು ಸರಿಪಡಿಸಲು ಆಡಳಿತಾಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗಮನಹರಿಸಬೇಕು ಎಂದು ಮನವಿ ಮಾಡಿದರು ಸಮಾರಂಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಶಿರಸ್ತೆದಾರ್ ಸತೀಶ ಆರ್ಐಈ ಈಶ್ವರ್ ಮುನಿರಾಜು ಸಿಬ್ಬಂದಿ ಅನಿತಾ ರವಣಮ್ಮ ಗ್ರಾಮ ಸಹಾಯಕ ಶ್ರೀನಿವಾಸ್ ಓಬಳೇಶ್ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಹಾಜರಿದ್ದರು ಕೆ ಓಬವ್ವನ ಬಗ್ಗೆ ಮಾತಾಡಿ ಆಮೇಲೆ ತಾವು ತಿಬ್ಬ ವಿಷಯ ಕೇಳುತ್ತಾ ಅವರು ಮಿಸ್ಟೇಕ್ ಮಾಡೋಷ್ಟು ಒಂದನೇ ದಾರಿ ತಮ್ಮೆಲ್ಲರಿಗೂ ವೀರವನಿತೆ ಒನ್ ಕೆ ಓಬವನ ಜಯಂತಿಯ ಶುಭಾಶಯಗಳು ಅವರು ಹದಿನೆಂಟನೇ ಶತಮಾನದ ಅಂದಿನ ಚಿತ್ರದುರ್ಗ ಕೋಟೆಯ ಕಾವಲುಗಾರನ ಮಡದಿಯಾದಂಥ ಒನ್ ಕೆ ಓಬವನ್ ಅವರು ಕನ್ನಡ ನಾಡಿನ ವೀರವನಿತೆಯಾಗಿ ಪರಿಚಯ ಆಗಿದ್ದಾರೆ ಅಂದು ಲೆಕ್ಕ ಐದರಲ್ಲಿ ಸಾಮ್ರಾಜ್ಯ ರಹಸ್ಯವಾಗಿ ಸಂದಯರು ಕೋಟೆಗೆ ಹೋಗಬೇಕು ಅಂತ ಪ್ರಯತ್ನ ಪಟ್ಟಾಗ ಅವ್ರು ಯಾವುದೇ ಆಯುಧ ಇಲ್ಲದೆ ಒಂದು ಹೊಲಿಕೆಯಿಂದಲೇ ಎಷ್ಟೋ ಸೈನಿಕರನ್ನ ಕಡೆ ಬರೆದು ಅವರು ಮುಸುಳಿಕೆಯನ್ನ ತರೀತಾರೆ ಅವರು ಅಂದ್ರೆ ಆ ಪ್ರಯತ್ನದಲ್ಲಿ ಮರಣ ಹೊಂದ್ರೆ ಅವರು ಈ ಆತ್ಮ ಧೈರ್ಯ ಅಥವಾ ಸ್ಥೈರ್ಯ ನಾವು ನನ್ಗನ್ಸಲು ನಮ್ಮ ದೈನಂದಿನ ಜೀವನದಲ್ಲಿ ಯಾವುದೋ ಒಂದು ಯುದ್ಧದಲ್ಲಿ ಹೋರಾಡಬೇಕು ಅನ್ನೋದ್ರೆ ನಾವು ಬರೋ ಕಷ್ಟ ಕಾರ್ಪಣ್ಣಿರ್ಲಂತ ಎದುರು ಮಾಡೋದ್ರಲ್ಲಿ ತೋರಿಸೋ ಧೈರ್ಯದಲ್ಲೂ ವೀರವರಿತೆಯವರಿಗೆ ಉದ್ಭವ ಕೊಡೋದೇ ಅಂತ ನಾನು ನಂಬ್ತೇನೆ ಸೊ ನಾವೆಲ್ಲರೂ ಅದು ಯಾವುದೇ ಕಷ್ಟ ಬಂದರೂ ಇದೇ ಕೊಡ್ತದೆ ಧೈರ್ಯವಾಗಿ ನಿಭಾಯಿಸಿ ಅದನ್ನ ಅದಕ್ಕೆ ಗೆದ್ದು ನಿಲ್ಲೋದ್ರಲ್ಲಿ ವೀರವರಿತೆಯವರಿಗೆ ಉದ್ಭವ ಇರ್ತಾರೆ ಅಂತ ಹೇಳ್ತಾ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಜಯಂತಿಗೆ ಶುಭಾಶಯ ಇತ್ತು ಥ್ಯಾಂಕ್ ಯು ಆಲ್ ರಾಷ್ಟ್ರ ನಮ್ಮ ರಾಷ್ಟ್ರದಲ್ಲಿ ಕರ್ನಾಟಕದ ಕರ್ನಾಟಕದೇ ಆದಂತಹ ಒಂದು ಇದೆ ಸುಂದರವಾದ ನಾಡು ಸುಂದರವಾದ ಚಿತ್ರಣ ಜಲ ನೆಲ ಎಲ್ಲ ಪಡ ಹುಡುಕೊಂಡಂತ ವಿಚಾರ ಹಾಗೂ ನಮ್ಮ ಕರ್ನಾಟಕ ಚರಿತ್ರೆ ಕೃತಿ ಸಾಹಿತಿ ಇವೆಲ್ಲ ಕೂಡ ಸುಂದರವಾದಂಥ ಅಚ್ಚುಕಟ್ಟಾದಂಥ ಕರ್ನಾಟಕ ನಾಡುತ್ತಿದ್ದಾರೆ ಹೀಗಿರುವಾಗ ಏನು ಚಿತ್ರದುರ್ಗ ಕೋಟೆಯಲ್ಲಿ ವೀರ ಮಂತ್ರಿ ನಾಯಕರ ಆಗ್ಬೇಕೆ ಸಮಯದಲ್ಲಿ ಏಳೊಂದು ಪ್ಲಸ್ ಸುತ್ತಿನ ಏನು ಒಂದು ಕಟ್ಟುವ ವಿಚಾರದಲ್ಲಿ ಕಟ್ಟಿದಾಗ ಅಲ್ಲಿನ ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಜನಗಳ ಅನುಕೂಲವಾಗುವ ರೀತಿಯಲ್ಲಿ ತಿಂಡಿ ತಿನಿಸುಗಳು ಹಾಲಾಗಿರ್ಬೋದು ಮೊಸರಾಗಿರ್ಬೋದು ನೀರಾಗಿರ್ಬೋದು ತರಬೇಕಾದ್ರೆ ಒಂದು ಕಿಂಡಿ ಬೇಕಾಗುತ್ತದೆ ತಿಂಡಿಯನ್ನು ನಿರ್ಮಿಸಿಕೊಂಡು ಅದ್ರ ಮುಖಾಂತರ ಸೈನಿಕರಾಗಿರ್ಬೋದು ಅಲ್ಲಿ ನಡೆಯುವ ಜನರು ಜೀವನವನ್ನು ಸುಧಾರಿಸಿಕೊಳ್ಳಲು ಆ ಕಿಂಡಿ ಮುಖಾಂತರ ನಾವು ಒಬ್ಬರು ಮನುಷ್ಯರು ಮಾತ್ರ ಹೋಗ್ಬೇಕು ಒಂದು ಈಗಿನ ಇರುವ ರೀತಿಯಲ್ಲಿ ಹೈದರಾಬಾದ್ನವರ ಏನು ಮಾಡಿದ್ರು ಮೈಸೂರನ್ನು ದಾಳಿ ಮಾಡಿಕೊಂಡು ಮೈಸೂರು ಇಟ್ಟುಕೊಂಡು ಅದು ಚಿತ್ರದುರ್ಗವಾಟೆ ಹೊಡಿಯುವ ನಿಮ್ಮ ನೆಪದಲ್ಲಿ ಅಲ್ಲಿ ಸೈನಿಕರೆಲ್ಲ ದಾಳಿ ಮಾಡ್ತಾರೆ ಆ ಈ ಆ ವಿಚಾರದಲ್ಲಿ ಅಲ್ಲಿ ಸಾಯಿ ಸೈನ ಸೈನಿಕರು ಅವರುಗಾದ್ರೆ ಏನು ಮಾಡ್ತಾರೆ ಅಂದ್ರೆ ಮಧ್ಯಾಹ್ನ ಸಮಯ ಆಗಿರುತ್ತೆ ಅದು ಊಟ ಸಮಯ ಆಗಿರುತ್ತೆ ಅವರು ಊಟ ಮಾಡುವ ಸಮಯದಲ್ಲಿ ಈ ಬನ್ಕೆ ಅನ್ನುವ ವೀರಂತೆ ಮಹಿಳೆ ಏನು ನೀರಿಗಾಗಿ ಒಂದು ತಿಂದಿಗೆಯಲ್ಲಿಕೊಂಡು ಹೋಗುವ ಸಂದರ್ಭದಲ್ಲಿ ಆಕೆ ನೋಡ್ತಾರಲ್ಲಿ ಏನು ಈ ಜನಗಳು ಬಂದಿದ್ದಾರೆ ಸೈನಿಕರೆಲ್ಲ ನಮ್ಮನ್ನು ಅಂತ ಹೇಳ್ಬಿಟ್ಟು ಅವರು ಗಂಡನಿಗೆ ಹತ್ರ ಬರ್ತಾರೆ ಏನು ಬಂದಿದ್ದಾರೆ ಈ ತರ ದಾಳಿ ಮಾಡಕ್ಕೆ ಅದು ಹುಷಾರಾಗಿರಬೇಕು ಅಂತ ಹೇಳಿ ಕರ್ಕೊಂಡಾಗಿ ಬರ್ತಾರೆ ಅವರು ಗಂಡ ಊಟ ಮಾಡೋರು ಮಾಡ್ತಾ ಇರ್ತಾರೆ ಊಟ ಮಾಡಬೇಕಾದ್ರೆ ನನ್ನ ಗಂಡನ ಯಾಕೆ ಡಿಸ್ಟರ್ಬ್ ಮಾಡಬೇಕು ಊಟ ಮಾಡೋದ ಸಮಯದಲ್ಲಿ ಎಂಜಿಯಾಗಿ ಮಾಡಿ ಅಂತ ಹೇಳ್ಬಿಟ್ಟು ಅವರೇ ಒಂದು ಉಪಾಯ ಮಾಡಿಕೊಂಡು ಧೈರ್ಯವನ್ನು ಧೈರ್ಯವನ್ನು ತುಂಬಿಕೊಂಡು ಬಳಿಕೆಯಿಂದವ್ರು ಕುಂದು ಬಂದು ಅವ್ರಿಗೆ ಸೈನಿಕರು ಒಬ್ಬೊಬ್ಬರು ಒಬ್ಬೊಬ್ಬರು ನುಗ್ತಾ ಇರ್ತಾರೆ ಅದು ಅವ ಅವನಿಗೆಯಿಂದ ಹೊಡೆದು ಹೊಡೆದು ಎಲ್ಲ ರಾಶಿ ಅವರನ್ನು ರಾಶಿ ಹಾಕಿ ಕೊನೆಗೆ ಅವರು ಪ್ರಾಣವನ್ನು ತ್ಯಾಗ ಮಾಡಿ ಒಂದು ಒಬ್ಬ ವೀರವನ್ನು ಹೇಳ್ತಾರೆ ಈ ಸಂದರ್ಭದಲ್ಲಿ ನಿರ್ವಹಣೆ ಕೂಡ ನಮ್ಮ ಸರ್ಕಾರ ಮತ್ತು ನಮ್ಮ ಕಾಸಲು ತೊಂದರೆಯೋದ್ರಿಂದ ನಮ್ಮ ಚಳ್ಳೂರು ತಾಲೂಕಿಗೆ ನಾವು ಭಾವಿಸುತ್ತ ಮೇಡಮ್ ಅವರು ದಯವಿಟ್ಟು ಕೂಡ ಈಗ ವಕೀಲರು ಸಾಹೇಬ್ ಮಾತಾಡಿದರು ಈಗ ಚಳ್ಳೂರು ತುಂಬ ಮೇಡಮ್ ಅವ್ರಿಗೂ ನಾವು ಸುಮಾರ್ಟ್ ಸೇವೆ ಅಂತ ಹೇಳಿದಾಗ ಮೇಡಮ್ ಅವರು ಬಿಜಿ ಇದ್ರು ನಾವು ಸುಮಾರು ಹನ್ನೊಂದು ದಿನಗಳ ಕಾಲ ರಾತ್ರಿ ಮಗಳು ಕೂಡ ನಾವು ಸುಮ್ಮನೆ ಮೇಡಮ್ ನಾವು ಒಬ್ಬ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ದಯವಿಟ್ಟು ಮೇಡಮ್ ಅರ್ಥ ಮಾಡ್ಕೊಬೇಕು ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅದಕ್ಕೆ ಎಷ್ಟು ನುಡಿಸಿಕೊಳ್ಳಿರ್ತಾವೆ ಸಮಯ ಬೇಕು ಅಂತದ್ರಲ್ಲಿ ನಾವು ಮಸ್ತಾಗ್ ತಾಲೂಕಾದಾಗ ನಾವು ಹನ್ನೊಂದು ದಿವಸದ ಕಾಲ ಏನು ನಮ್ಮ ಜಿಲ್ಲೆ ಆದಂತ ಕೂಡ ನಾವೆಲ್ಲ ಕೂಡ ನಮ್ಮ ದರ್ಶನ ಸಂಪಿಕದಿಂದ ಹನ್ನೊಂದು ದಿನದ ಕಾಲ ನಾವು ರಾತ್ರಿ ಈ ಕಡೆಯಿಂದ ನಮ್ಮ ಚಿಂತಾಮಣಿ ತಾಲೂಕು ಸೌಲತ್ತುಗಳು ಬಂದಿಲ್ಲ ಈ ಕಡೆಯಿಂದ ನಮ್ಮ ಬಾಗೇಪಳ್ಳಿ ತಾಲೂಕಿನಿಂದ ಸೌಲತ್ತುಗಳು ಜನರು ಸಿಕ್ಕಿಲ್ಲ ದಯವಿಟ್ಟು ತಾವು ಕಂದಾಯ ಅಧಿಕಾರಿಗಳು ಕಥೆಯಲ್ಲಿ ಏನು ನಮ್ಮ ಬಡವರಿದ್ದಾರೆ ಈ ಏರಿಯಾದಲ್ಲಿ ತಂದು ಎಲ್ಲ ಬಡ ರೈತರು ಬಡ ದಲಿತರು ಇವರಿಗೆ ಏನು ನಮ್ಮ ಸರ್ಕಾರದಿಂದ ಏನು ಸೌಲಭ್ಯ ಇರುವಂತೆ ದಯವಿಟ್ಟು ಆದಷ್ಟು ಬೇಗ ತಾವು ಕಚೇರಿ ಹತ್ರ ಬಂದಿರ ಯಾವತ್ತಿದ್ದೀರಾ ಇವಾಗ ಎಲ್ಲ ಆನ್ಲೈನ್ಸು ಎಲ್ಲ ಆನ್ಲೈನ್ ಬಂದಿದೆ ದಯವಿಟ್ಟು ಕಚೇರಿ ಮುಖಾಂತರ ಏನು ಕಂಟ್ರೋಲ್ ಮಾಡ್ತೀವಿ ಯಾರು ಕಂಟ್ರೋಲ್ ಮಾಡಿಲ್ಲ ಇನ್ನು ನನ್ನ ಪರ್ಸನಲ್ ಹೇಳ್ತೀನಿ ನನ್ನ ಮಗನ್ನ ಇನ್ಕಮ್ ಸರ್ಟಿಫಿಕೆಟ್ ಒಂದು ನಾನು ತಿಂಗಳಾಗದೈನ್ ಅಪ್ಲೈ ಮಾಡಿಸಿ ಇದುವರೆಗೂ ಆನ್ಲೈನ್ ಅಪ್ಲಿಕೇಶನ್ ಅಲ್ಲಿ ಡೌನ್ಲೋಡ್ ಡೌನ್ಲೋಡ್ ಬರ್ತಾ ಇದ್ದು ಇನ್ನೂ ಆಗಿಲ್ಲ ಏನು ಈ ಕನ್ನಡ ಅಧಿಕಾರಿಗಳು ಇದರಲ್ಲ ಏನು ಕೆಲಸ ಆಗಲ್ಲ ನಮ್ಮ ಪಬ್ಲಿಕ್ ಏನು ಅವಶ್ಯಕತೆ ಇದೆ ಸವಲತ್ತುಗಳಿದೆ ಇದು ಮಹಿಳೆಯರಿಗೆ ಯುದ್ಧ ವೇತನ ಇರ್ಬೋದು ಅಲ್ಲ ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು ಇಲ್ಲ ಬಡ ರೈತರಿಗೆ ಏನಾದರೂ ಜಾತಿ ಸರ್ಟಿಫಿಕೇಟ್ ಆಗಲಿ ಇನ್ಕಮ್ ಸರ್ಟಿಫಿಕೇಟ್ ಆಗಲಿ ಇಲ್ಲ ರೆವಿನ್ಯೂ ಅನ್ನೋದರಲ್ಲಿ ಏನೋ ಖಾತೆಗಳು ಬಂದಾಗ ದಯವಿಟ್ಟು ಬೇಗ ಯಾಕಂದರೆ ಈ ಈ ಜನಾಂಗ ಬಡ ರೈತರು ಬರ ಸ್ಕೂಲಿಕ್ಕಾಗಲು ಬಡ ಸ್ಕೂಲೇ ಇರೋದು ತಾವು நைமுட்டில் தண்டாதி கருவா நம்ம ரெண்டு பேர் ரானே